ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕವನ, ಗೋಕರ್ಣ. ತುಂಬ ಜನ ವೀಕ್ಷಕರು ವಾತ ಪಿತ್ತ ಕಫ ಅಂತಂದ್ರೆ ಏನು ಅಂತ ಕೇಳ್ತಾ ಇದ್ದರು. ಇವತ್ತು ನಾನು ನಿಮಗೆ ಆಯುರ್ವೇದದ ಸಿದ್ಧಾಂತದ ಬಗ್ಗೆ ಒಂದು ಸವಿವರವಾದ ಮಾಹಿತಿಯನ್ನು ಕೊಡ್ತೇನೆ. ಆಯುರ್ವೇದದಲ್ಲಿ ವಾತ ಪಿತ್ತ ಕಫಕ್ಕೆ ತ್ರಿದೋಷ ಸಿದ್ಧಾಂತ ಅಂತ ಹೇಳ್ತಾರೆ. ಇದು ಆಯುರ್ವೇದದ ಒಂದು ಮೂಲಭೂತ ಸಿದ್ಧಾಂತದಲ್ಲಿ ಒಂದು. ಹೀಗೆ ತುಂಬ ಬೇರೆ ಬೇರೆ ಸಿದ್ಧಾಂತಗಳಿವೆ, ಅದರಲ್ಲಿ ಇದೊಂದು ಬೇಸಿಕ್ ಪ್ರಿನ್ಸಿಪಲ್ ವಾತ ಪಿತ್ತ ಕಫ ಅಂತ. ಹಾಗಿದ್ರೆ ವಾತ ಪಿತ್ತ ಕಫ ಅಂತಂದ್ರೆ ಏನು, ಇದು ಹೇಗೆ ರಚನೆ ಆಗತ್ತೆ, ಯಾವುದರಿಂದ ರಚನೆ ಆಗತ್ತೆ, ನಮಗೆ ಪ್ರಕೃತಿಯಲ್ಲಿ ನೋಡ್ಲಿಕ್ಕೆ ಹೇಗೆ ಸಿಗ್ತದೆ, ಇದರ ಕೆಲಸಗಳೇನು, ಇದರ ಸ್ಥಾನಗಳು ಏನು, ಇದು ದುಷ್ಟಿಯಾದ್ರೆ ಏನಾಗತ್ತೆ, ಬ್ಯಾಲೆನ್ಸ್ ಆದ್ರೆ ಹೇಗಿರ್ತೀವಿ, ಹೇಗೆ ರೋಗಗಳು ಬರುತ್ತೆ, ಇವೆಲ್ಲದರ ಬಗ್ಗೆ ಕೂಡ ಇವತ್ತು ನಾನು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ಮೊದಲನೇದಾಗಿ ವಾತ ಪಿತ್ತ ಹಾಗೂ ಕಫ. ಆಯುರ್ವೇದದಲ್ಲಿ ವಾತ ಅಂತ ಹೇಳಿದ್ರೆ ಗಾಳಿ, ಪಿತ್ತ ಅಂತ ಹೇಳಿದ್ರೆ ಫೈರ್ ಬೆಂಕಿ, ಕಫ ಅಂತ ಹೇಳಿದ್ರೆ ವಾಟರ್ ನೀರು. ಹೀಗೆ ಈ ಮೂರು ವಾತಪಿತ್ತ ಕಫಗಳನ್ನು ನಮಗೆ ಪ್ರಕೃತಿಯಲ್ಲಿ ಸಿಗುವಂಥ ಪಂಚಮಹಾಭೂತಕ್ಕೆ ಕಂಪೇರನ್ನು ಮಾಡ್ಬೋದು. ಹೊರಗಡೆ ಏನು ಗಾಳಿ ಇರುತ್ತಲ್ಲ ಅದಕ್ಕೆ ವಾತವನ್ನು ಕಂಪೇರ್ ಮಾಡ್ಬೋದು, ಹೊರಗಡೆ ಇರುವಂಥ ಒಂದು ಬೆಂಕಿಗೆ ಪಿತ್ತವನ್ನು ಕಂಪೇರ್ ಮಾಡ್ಬೋದು, ಹೊರಗಡೆ ಇರುವಂಥ ಒಂದು ನೀರಿಗೆ ಕಫವನ್ನು ಕಂಪೇರ್ ಮಾಡ್ಬೋದು. ಪಂಚಮಹಾಭೂತ ಅಂತಂದ್ರೆ ಪೃಥ್ವಿ, ಅಪ್, ತೇಜ, ವಾಯು ಹಾಗೂ ಆಕಾಶ. ಪೃಥ್ವಿ ಅಂತಂದ್ರೆ ಭೂಮಿ ಅಥವಾ ಸಾಯಿಲ್, ಅಪ್ ಅಂತಂದ್ರೆ ನೀರು ವಾಟರ್, ತೇಜ ಅಂತಂದ್ರೆ ಬೆಂಕಿ ಫೈರ್, ವಾಯು ಅಂತಂದ್ರೆ ಗಾಳಿ ಏರ್, ಹಾಗೂ ಆಕಾಶ ಅಂತಂದ್ರೆ ಸ್ಪೇಸ್. ಇದಕ್ಕೆ ಪಂಚಮಹಾಭೂತ ಅಂತ ಹೇಳ್ತಾರೆ. ಆಚಾರ್ಯ ಚರಕರು ಹೇಳ್ತಾರೆ ಸರ್ವಂ ದ್ರವ್ಯಂ ಪಂಚಭೌತಿಕಂ ಅಸ್ಮಿನ್ ಅರ್ಥ. ನಮ್ಮ ದೇಹದಲ್ಲಿರುವಂಥ ಪ್ರತಿಯೊಂದು ವಸ್ತುಗಳು ಕೂಡ ಪಂಚಮಹಾಭೂತದಿಂದ ಆಗಿದೆ. ಹೊರಗಡೆ ಇರುವಂಥ ಪ್ರತಿಯೊಂದು ಕೂಡ ಪಂಚಮಹಾಭೂತದಿಂದ ಆಗಿದೆ. ಪಂಚಮಹಾಭೂತ ಇಲ್ಲದೆ ಯಾವುದು ಕೂಡ ರಚನೆ ಆಗಿಲ್ಲ ಅಂತ ಹೇಳಿರುವಂಥದ್ದು. ಹಾಗೆ ವಾತದಲ್ಲಿ ಇರುವಂತಹ ಮಹಾಭೂತಗಳು ಯಾವುದು ಅಂತಂದ್ರೆ ವಾಯು ಹಾಗೂ ಆಕಾಶ. ಇದು ಎರಡು ಎಲಿಮೆಂಟ್ ಸೇರ್ಕೊಂಡು ವಾತ ಆಗಿದೆ ನಮ್ಮ ದೇಹದಲ್ಲಿ. ಪಿತ್ತ ಹೇಳುವಂತಹದ್ದು ಅಪ್ ಹಾಗೂ ತೇಜ, ನೀರು ಹಾಗೂ ಬೆಂಕಿ ಸೇರ್ಕೊಂಡು ಪಿತ್ತ ರೆಡಿಯಾಗಿದೆ. ಕಫ ಹೇಳುವಂತಹದ್ದು ಅಪ್ ಹಾಗೂ ಪೃಥ್ವಿ, ಭೂಮಿ ಹಾಗೂ ನೀರು ಸೇರ್ಕೊಂಡು ಕಫ ಆಗಿದೆ. ಇದು ಎಲಿಮೆಂಟ್ಗಳು ರಚನೆ ಆಗಿರುವಂಥದ್ದು. ನಿಮಗೆ ಅರ್ಥ ಆಗಬೇಕು ಅಂತ ಅತ್ಯಂತ ಸುಲಭವಾಗಿ ಈ ಕಂಪ್ಯಾರಿಸನ್ಗಳನ್ನು ಹೇಳಿರುವಂತಹದ್ದು. ಈ ಒಂದು ವಾತಪಿತ್ತ ಕಫ ಹೇಳುವಂತಹದ್ದು ನಾವು ಹುಟ್ಟಬೇಕಿದ್ರೆ ನಮ್ಮ ದೇಹದಲ್ಲಿ ಅದು ನಿರ್ಧಾರ ಆಗಿರುತ್ತೆ, ತಾಯಿಯ ಕಡೆಯಿಂದ ಹಾಗೂ ತಂದೆಯ ಕಡೆಯಿಂದ. ಅವರಿಗೆ ಇರುವಂತಹ ಒಂದು ದೋಷಗಳು, ಅವರಿಗೆ ಇರುವಂತಹ ಒಂದು ಪ್ರಕೃತಿ ಶುಕ್ರ ಹಾಗೂ ಶೋಣಿತದ ಸಂಯೋಗದಿಂದ, ಅಂಡಾಣು ಹಾಗೂ ವೀರ್ಯಾಣುವಿನ ಸಂಯೋಗದಿಂದ ನಮ್ಮ ದೇಹದಲ್ಲಿ ಕೂಡ ಬೈ ಬರ್ತ್ ಹುಟ್ಟಿದಾಗಿನಿಂದ ಇದು ರಚನೆ ಆಗುವಂಥದ್ದು. ಹಾಗೂ ನಾವು ಸಾಯುವಲ್ಲಿವರೆಗೂ, ನಮ್ಮ ಕೊನೆಯ ದಿನದವರೆಗೂ ಕೂಡ ಈ ಒಂದು ವಾತಪಿತ್ತ ಕಫ ದೋಷದ ರೂಪದಲ್ಲಿ ನಮ್ಮ ದೇಹದಲ್ಲಿ ಇರುವಂತಹದ್ದು. ಇದು ನಮ್ಮ ಪ್ರಕೃತಿ ಅಂತ ಹೇಳ್ತೇವೆ. ಪ್ರಕೃತಿ ಹಾಗೂ ವಿಕೃತಿ. ಪ್ರಕೃತಿಯಿಂದ ನಮಗೆ ಅನುಕೂಲ ಆಗುವಂಥದ್ದು, ವಿಕೃತಿಯಿಂದ ನಮಗೆ ತೊಂದರೆ ಆಗುವಂತಹದ್ದು. ವಾತಪಿತ್ತ ಕಫಶ್ಚೇತಿ ತ್ರಯೋದೋಷ ಸಮಾಸತಃ ಅಂತ ಹೇಳ್ತಾರೆ. ವಾತಪಿತ್ತ ಕಫಗಳು ಸಮಸ್ಥಿತಿಯಲ್ಲಿರುವುದೇ ಆರೋಗ್ಯ. ಇದರಲ್ಲಿ ಯಾವುದೇ ವಿಷಮ ಆದರೆ ಅದು ರೋಗ ಹೇಳಿ ನಮ್ಮ ಆಚಾರ್ಯರು ಹೇಳಿರುವಂತಹದ್ದು. ಹಾಗಾಗಿ ನಾವು ನಮ್ಮ ದೇಹದಲ್ಲಿರುವಂತಹ ವಾತಪಿತ್ತ ಕಫಗಳನ್ನು ಸಮವಾದ ಸ್ಥಿತಿಯಲ್ಲಿ ಇಟ್ಕೊಂಡು ಹೋಗಬೇಕು. ಇದು ವೈಷಮ್ಯ ಆಯಿತು ಹೇಳಿದ್ರೆ ನಮಗೆ ರೋಗಗಳು ಬರುವಂತಹದ್ದು. ಹಾಗಿದ್ರೆ ನಮ್ಮಲ್ಲಿ ಎಷ್ಟು ರೀತಿಯ ಪ್ರಕೃತಿಗಳಿದೆ? ಅವ್ರದ್ದು ವಾತ ಪ್ರಕೃತಿ ಆಗಿರ್ಬೋದು, ಅಥವಾ ಪಿತ್ತದ ಪ್ರಕೃತಿ ಆಗಿರ್ಬೋದು, ಅಥವಾ ಕಫದ ಪ್ರಕೃತಿ ಆಗಿರ್ಬೋದು. ವಾತದ ಪ್ರಕೃತಿ ಇದ್ದವರಿಗೆ ಒಂದು ಲಕ್ಷಣಗಳಿರುತ್ತೆ, ಪಿತ್ತದ ಪ್ರಕೃತಿ ಇದ್ದವರಿಗೆ ಮತ್ತೊಂದು ಲಕ್ಷಣಗಳಿರುತ್ತೆ, ಕಫದ ಪ್ರಕೃತಿ ಇದ್ದವರಿಗೆ ಮತ್ತೊಂದು ಲಕ್ಷಣಗಳಿರುತ್ತೆ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಇವುಗಳ ಬಗ್ಗೆ ಕೂಡ ಹೇಳ್ತಾ ಬರ್ತೇನೆ. ಬರೀ ವಾತದ ಬಗ್ಗೆನೇ, ಬರೀ ಪಿತ್ತದ ಬಗ್ಗೆನೇ, ಬರೀ ಕಫದ ಬಗ್ಗೆನೇ ಹೇಳ್ತಾ ಬರ್ತೇನೆ. ಇವತ್ತು ನಾನು ನಿಮಗೆ ಇದು ಮೂರನ್ನು ಸೇರಿ ಜನರಲ್ ಆಗಿ ಒಂದು ಇಂಟ್ರೊಡಕ್ಷನ್ ಅನ್ನು ಕೊಡ್ತಾ ಇರುವಂಥದ್ದು. ಫಸ್ಟಿಗೆ ನಿಮಗೆ ತ್ರಿದೋಷ ಅಂತಂದ್ರೆ ಏನು ಅಂತ ಅರ್ಥ ಆದರೆ, ಮುಂದೆ ನಿಮಗೆ ವಾತ ಪಿತ್ತ ಕಫದ ಬಗ್ಗೆ ಇಂಡಿವಿಜುವಲ್ ಆಗಿ ಹೇಳ್ತಾ ಬರ್ತೇನೆ. ಕೆಲವೊಬ್ಬರಿಗೆ ಏನಾಗುತ್ತೆ ಅಂತಂದರೆ ವಾತ ಹಾಗೂ ಪಿತ್ತ ಸೇರ್ಕೊಂಡಿರುತ್ತೆ. ಉದಾಹರಣೆಗೆ ವಾತ ಡಾಮಿನೆನ್ಸ್ ಫಿಫ್ಟಿ ಪರ್ಸೆಂಟ್ ಇದ್ದರೆ ಪಿತ್ತ ಡಾಮಿನೆನ್ಸ್ ಮೂವತ್ತು ಪರ್ಸೆಂಟ್ ಇರ್ಬೋದು, ಹಾಗೂ ಕಫದ ಡಾಮಿನೆನ್ಸ್ ಇಪ್ಪತ್ತು ಪರ್ಸೆಂಟ್ ಇರ್ಬೋದು. ಹೀಗೆ ಪ್ರಧಾನ ದೋಷಗಳು ಹಾಗೂ ಅನುಬಂಧ ದೋಷಗಳು ಅಂತ ಕೂಡ ಇರುತ್ತೆ. ಪ್ರಧಾನ ದೋಷ ಅಂತಂದರೆ ಅದು ಡಾಮಿನೆಂಟ್ ಆಗಿರುವಂಥದ್ದು, ಅನುಬಂಧ ದೋಷಗಳು ಜೊತೆಗೆ ಸೇರಿಕೊಂಡು ಇರುವಂಥದ್ದು. ಹೀಗೆ ನಾವು ಅವಾಗೆ ದ್ವಂದ್ವಜ ಪ್ರಕೃತಿ ಅಂತ ಹೇಳ್ತೇವೆ. ವಾತ ಪ್ರಕೃತಿ, ವಾತ ಪಿತ್ತ ಇರ್ಬೋದು ಕೆಲವೊಬ್ಬರದು, ಅಥವಾ ವಾತ ಕಫ ಇರ್ಬೋದು, ಅಥವಾ ಪಿತ್ತ ಕಫ ಇರ್ಬೋದು. ಹೀಗೆ ದ್ವಂದ್ವಜ ಪ್ರಕೃತಿ ಕೂಡ ಇರ್ಬೋದು, ಮೂರು ಸೇರಿಕೊಂಡು ಕೂಡ ಇರ್ಬೋದು. ಹೀಗೆ ನಾವು ಆಯುರ್ವೇದದಲ್ಲಿ ವಾತ ಪಿತ್ತ ಕಫದ ಸಿದ್ಧಾಂತವನ್ನು ಹೇಳ್ತಾ ಬರ್ತೇವೆ. ನೆಕ್ಸ್ಟ್ ಹೇಳುವಂಥದ್ದು, ನಮ್ಮ ದೇಹದಲ್ಲಿ ಕೆಲವೊಂದು ಭಾಗದಲ್ಲಿ ಕೆಲವೊಂದು ದೋಷಗಳು ಡಾಮಿನೆಂಟ್ ಆಗಿ ಇರ್ತವೆ. ಉದಾಹರಣೆಗೆ ನಮ್ಮ ದೇಹದಲ್ಲಿ ಮೇಲ್ಭಾಗದಲ್ಲಿ ಈ ನಾಭಿಯಿಂದ ಮೇಲ್ಗಡೆ, ಹೊಕ್ಕಳಿಂದ ಮೇಲ್ಗಡೆಗೆ ಎದೆ ಭಾಗದಲ್ಲಿ, ಉರಸ್ ಚೆಸ್ಟ್ ಏರಿಯಾದಲ್ಲಿ ಕಫ ಡಾಮಿನೆಂಟ್ ಆಗಿ ಇರುವಂಥದ್ದು. ನಾಭಿ ಹೊಕ್ಕಳಿನ ಹತ್ತಿರ ಮಧ್ಯ ದೇಹದ ಮಧ್ಯಭಾಗದಲ್ಲಿ ಪಿತ್ತ ಹೆಚ್ಚಿಗೆ ಇರುವಂಥದ್ದು, ಹಾಗೂ ದೇಹದ ಹೊಕ್ಕಳಿಂದ ಕೆಳಗಡೆ ಭಾಗದಲ್ಲಿ ವಾತ ಡಾಮಿನೆಂಟ್ ಆಗಿ ಇರುವಂಥದ್ದು. ನಮ್ಮ ದೇಹದಲ್ಲಿ ಕೂಡ ಮಧ್ಯಭಾಗ, ಮೇಲ್ಭಾಗ ಹಾಗೂ ಕೆಳಭಾಗದಲ್ಲಿ ದೋಷಗಳು ಪ್ರಾಧಾನ್ಯತೆಯನ್ನು ಹೊಂದಿರುತ್ತೆ. ಮೇಲ್ಭಾಗದಲ್ಲಿ ಕಫ, ಮಧ್ಯಭಾಗದಲ್ಲಿ ಪಿತ್ತ, ಕೆಳಭಾಗದಲ್ಲಿ ವಾತ. ನಮ್ಮ ದೇಹದ ರಚನೆಯ ಆಧಾರದ ಮೇಲೆ ಕೂಡ ವಾತಪಿತ್ತ ಕಫಗಳು ಡಾಮಿನೆನ್ಸ್ ಅನ್ನು ಹೊಂದಿರುತ್ತೆ. ಹಾಗೆ ಅವರ ಕಾರ್ಯಕ್ಷಮತೆಯ ಆಧಾರದ ಮೇಲೆ ಕೂಡ ಅವು ಡಾಮಿನೆನ್ಸ್ ಅನ್ನು ಹೊಂದಿರುತ್ತೆ. ಪಕ್ವಾಶಯ ಅದಕ್ಕೆ ವಾತ ಪ್ರಧಾನ ಸ್ಥಾನ ಅಂತ ಹೇಳ್ತೇವೆ. ಅಗ್ನ್ಯಾಶಯಕ್ಕೆ ಪಿತ್ತದ್ದು ಉರಸ್ಥಾನ, ಆಮಾಶಯಕ್ಕೆ ಕಫದ ಸ್ಥಾನ ಅಂತ ಹೇಳ್ತೇವೆ. ಹೀಗೆ ನಾವು ಆಯಾ ಜಾಗದ ಆಧಾರದ ಮೇಲೆ ಕೂಡ ವಾತಪಿತ್ತ ಕಫದ ಡಾಮಿನೆನ್ಸ್ ಅನ್ನು ಹೇಳ್ತೇವೆ. ಮತ್ತೊಂದು ಅಂತಂದ್ರೆ ಆಯಾ ಋತುವಿಗೆ ಹಾಗೂ ನಮ್ಮ ಅವಸ್ಥೆಗೆ ಅನುಸಾರವಾಗಿ ಕೂಡ ವಾತಪಿತ್ತ ಕಫಗಳು ಡಾಮಿನೆನ್ಸ್ ಅನ್ನು ಹೊಂದಿರುತ್ತೆ. ಚಿಕ್ಕ ಮಕ್ಕಳಲ್ಲಿ ಕಾಮನ್ ಆಗಿ ಥಂಡಿ ಆಗ್ತಾ ಇರ್ತದೆ. ಮಧ್ಯ ವಯಸ್ಸಿನಲ್ಲಿ ಅಡಲ್ಟ್ ಗ್ರೂಪ್ನಲ್ಲಿ ಸಾಮಾನ್ಯವಾಗಿ ಪಿತ್ತ ಸಮಸ್ಯೆ ಆಗ್ತಾ ಇರುತ್ತೆ. ಹಾಗೂ ಸ್ವಲ್ಪ ಏಜ್ ಆಗ್ತಾ ಹೋದಂಗೆ ವಾತ ಸಮಸ್ಯೆಗಳು ನಮಗೆ ಸರ್ವೇ ಸಾಮಾನ್ಯವಾಗಿ ಕಂಡು ಬರುವಂತಹದ್ದು. ಹಾಗಾಗಿ ಹೇಳ್ತಾರೆ, ವಯೋಹೋರಾತ್ರಿ ಭುಕ್ತಾನ ತೇ ಅಂತ ಮಧ್ಯ ಆದಿಗಾಹ ಕ್ರಮಾತ್. ನಮ್ಮ ದೇಹದ ವಯಸ್ಸಿನಲ್ಲಿ ಅಹೋರಾತ್ರಿಯಲ್ಲಿ ಅಂದ್ರೆ ನಮ್ಮ ಬಾಲ್ಯಾವಸ್ಥೆ, ಮಧ್ಯಮಾವಸ್ಥೆ ಹಾಗೂ ವೃದ್ಧಾವಸ್ಥೆ. ಬಾಲ್ಯಾವಸ್ಥೆಯಲ್ಲಿ ಕಫದ ಡಾಮಿನೆನ್ಸ್ ಇರುತ್ತೆ, ಮಧ್ಯ ಅವಸ್ಥೆಯಲ್ಲಿ ಅಥವಾ ಯವನಾವಸ್ಥೆಯಲ್ಲಿ ಪಿತ್ತ ಡಾಮಿನೆನ್ಸ್ ಇರುತ್ತೆ. ವಯಸ್ಸಾಗ್ತಾ ಹೋದಂಗೆ ವಾತ ಡಾಮಿನೆನ್ಸ್ ಬರುವಂಥದ್ದು. ಅದಕ್ಕಾಗಿ ಚಿಕ್ಕ ಮಕ್ಕಳಿಗೆ ಕಾಮನ್ ಆಗಿ ಪದೇ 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 ಥಂಡಿ ಆಗ್ತಾ ಇರ್ತದೆ, ಕೆಮ್ಮು ಬರ್ತಾ ಇರ್ತದೆ, ಮೂಗಿನ ನೀರು ಇಳಿತಾ ಇರ್ತದೆ. ಇದು ಕಫದ ಡಾಮಿನೆನ್ಸು ನಮ್ಮ ವಯಸ್ಸಿಗೆ ಅನುಸಾರವಾಗಿ ಮಧ್ಯಮ ವಯಸ್ಸಿನಲ್ಲಿ ಕಾಮನ್ ಆಗಿ ಎಲ್ಲ ಹಾರ್ಮೋನ್ಗಳ ಸೆಕ್ರೇಷನ್ ಸ್ಟಾರ್ಟ್ ಆಗತ್ತೆ. ಒಂದು ಹದಿನಾರು ವರ್ಷ ರೀಚ್ ಆದಾಗ ಹುಡುಗರಿಗೆ ಗಡ್ಡ ಮೀಸೆಗಳು ಬರುವಂಥದ್ದು, ಲೇಡೀಸಿಗೆ ಮೆನ್ಸಸ್ ಸ್ಟಾರ್ಟ್ ಆಗುವಂಥದ್ದು. ಇಲ್ಲಿ ಅಗ್ನಿ ಬೆಂಕಿ ಅಂಶ ಹೆಚ್ಚಿಗೆ ಆಗ್ತಾ ಬರುತ್ತೆ, ಪಿತ್ತ ಹೆಚ್ಚಿಗೆ ಆಗ್ತಾ ಬರುತ್ತೆ. ಆ ಒಂದು ಅಗ್ರೆಸಿವ್ನೆಸ್ಸು, ಅವ್ರ ಬಿಹೇವಿಯರ್ ಚೇಂಜಸ್ಸು ಇದೆಲ್ಲದೂ ಕೂಡ ಕಂಡು ಬರುವಂಥದ್ದು ಈ ಒಂದು ಯೌವನಾವಸ್ಥೆಯಲ್ಲಿ. ಇಲ್ಲಿ ಪಿತ್ತದ ಡಾಮಿನೆನ್ಸ್, ಬಿಸಿ ರಕ್ತ ಅಂತ ಹೇಳ್ತೇವಲ್ಲ, ಕುದಿ ರಕ್ತ ಅಂತ ಹೇಳ್ತೇವೆ, ಅದು ನ್ಯಾಚುರಲ್ ಆಗಿ ಬಾಡಿಲಿ ಬರುವಂಥದ್ದು. ಹೀಗೆ ಪಿತ್ತದ ಡಾಮಿನೆನ್ಸ್ ಇರುವಂಥದ್ದು. ನಂತರ ನಮ್ಮ ಸ್ವಲ್ಪ ವಯಸ್ಸು ಹೆಚ್ಚಿಗೆ ಆಗ್ತಾ ಹೋದಂಗೆ ನೋಡಿ, ನ್ಯಾಚುರಲ್ ಆಗಿ ಕೂದಲು ಹಣ್ಣಾಗುತ್ತೆ, ಹಾರ್ಮೋನ್ ಸೆಕ್ರೇಷನ್ಸ್ಗಳೆಲ್ಲ ಕಡಿಮೆ ಆಗ್ತಾ ಬರುತ್ತೆ, ಮುಟ್ಟಾಗೋದು ಬಂದಾಗುತ್ತೆ. ಸೊ ಇದರ ನಂತರ ಆಗುವಂಥದ್ದು ವಾತದ ಕಾಲ ಅಂತ ಹೇಳ್ತಾರೆ. ಈ ವಾತದ ಕಾಲ ಏನಾಗುತ್ತೆ ಅಂತಂದರೆ ಎಲ್ಲ ನಾವು ಕೊನೆಗೆ ಬರುವಂಥದ್ದು, ಎಲ್ಲ ಎಲ್ಲ ಸೆಕ್ರೇಷನ್ಸ್ಗಳು ಡೌನ್ ಆಗ್ತಾ ಬರುತ್ತೆ, ನೋವುಗಳು ಬರುವಂಥದ್ದು, ಬಾಡಿ ಏಕು ಇವೆಲ್ಲದೂ ಕೂಡ ನಮಗೆ ವಯಸ್ಸಾದ ಮೇಲೆ ಬರುವಂಥದ್ದು. ದಿನದ ಆಧಾರದ ಮೇಲೆ ಬೆಳಿಗ್ಗೆ, ಮಧ್ಯಾಹ್ನ ಹಾಗೂ ರಾತ್ರಿ. ನೀವು ಬೆಳಗ್ಗೆ ಎದ್ದ ಕೂಡಲೇ ಏನು ಮಾಡ್ತೀರಾ ಹೇಳಿ? ಮೂಗನ್ನು ಕ್ಲೀನ್ ಮಾಡ್ತೀರಾ, ಸಿಂಬಳ ಬರುತ್ತೆ, ನಾಲ್ಗೆಯನ್ನು ಕ್ಲೀನ್ ಮಾಡ್ತೀರಾ, ಅಲ್ಲಿ ಮ್ಯೂಕಸ್ ಸೆಕ್ರೇಷನ್ಸ್ ಇರುತ್ತೆ, ಹಲ್ಲನ್ನು ಉಜ್ತೀರಾ, ಅಲ್ಲಿ ಸೆಕ್ರೇಷನ್ಸ್ಗಳು ಕುತ್ಕೊಂಡು ಡಿಪಾಸಿಟ್ ಆಗಿರುತ್ತೆ. ಇವೆಲ್ಲ ನಾವು ಕಫಕ್ಕೆ ಕಂಪೇರ್ ಮಾಡ್ತೇವೆ. ಆ ಕಫ ಹೇಳುವಂತಹದ್ದು ಬೆಳಿಗ್ಗೆ ಸಮಯದಲ್ಲಿ ಡಾಮಿನೆಂಟ್ ಆಗಿ ಇರುವಂಥದ್ದು, ಅದಕ್ಕೆ ನಾವು ಅದನ್ನು ಕ್ಲೀನ್ ಮಾಡಿ ಹಾಕುವಂಥದ್ದು. ಎಷ್ಟೇ ಹೆಲ್ತ್ ಇದ್ದವರಿಗೂ ಕೂಡ ಬೆಳಗ್ಗೆ ನ್ಯಾಚುರಲ್ ಆಗಿ ಆ ಒಂದು ಸೆಕ್ರೇಷನ್ಸ್ಗಳು ಇರುವಂಥದ್ದು. ಯಾಕಂತಂದರೆ ಬೆಳಗಿನ ಸಮಯ ಕಫದ ಕಾಲ ಅಂತ ಹೇಳ್ತಾರೆ. ಹಾಗೆ ಮಧ್ಯಾಹ್ನ ಆಗ್ತಾ ಇದ್ದಂಗೆ ಸೂರ್ಯನ ಪ್ರಖರವಾದ ಬಿಸಿಲಿನಿಂದ ಏನಾಗುತ್ತೆ, ಪಿತ್ತ ಡಾಮಿನೆನ್ಸ್ ಆಗುವಂಥದ್ದು. ಎಸಿಡಿಟಿ ಯಾವತ್ತೂ ಹೆಚ್ಚಿಗೆ ಆಗುವಂಥದ್ದು ಮಧ್ಯಾಹ್ನದ ಹೊತ್ತಿಗೆ, ಸುಡು ಬಿಸಿಲಿನಲ್ಲಿ ಹೆಚ್ಚಿಗೆ ಆಗುವಂಥದ್ದು. ಇದಕ್ಕೆ ಪಿತ್ತದ ಡಾಮಿನೆನ್ಸ್ ಇದೆ ಅಂತ ಹೇಳ್ತಾರೆ. ಹಾಗೆ ಸಂಜೆ ಆಗ್ತಾ ಹೋದಂಗೆ ವಾತ ಸಮಸ್ಯೆಗಳು, ಬೆಳಗಿಂದ ಕೆಲಸ ಮಾಡಿರ್ತೀವಿ, ಸಂಜೆ ಆಗ್ತಾ ಹೋದಂಗೆ ನಮಗೇನಾಗುತ್ತೆ ಹೇಳಿ, ಮೈಕೈ ನೋವೆಲ್ಲ ಬರುತ್ತೆ, ದಣಿದಿರ್ತದೆ, ಸುಸ್ತಾಗಿರುತ್ತೆ, ಮಲಗಿದ್ರೆ ಸಾಕಾಗತ್ತೆ. ಇದು ವಾತದ ಡಾಮಿನೆನ್ಸಿಂದ ಆಗುವಂಥದ್ದು. ಇದು ನಮ್ಮ ದಿನದಲ್ಲಿ ನಾವು ವಾತ ಪಿತ್ತ ಕಫಗಳನ್ನು ವಿಂಗಡಣೆ ಮಾಡ್ಬೋದು. ಬೆಳಗ್ಗೆ ಕಫ, ಮಧ್ಯಾಹ್ನ ಪಿತ್ತ, ಸಂಜೆ ವಾತ. ಹಾಗೆ ಊಟ ಆದಮೇಲೂ ಕೂಡ, ಊಟ ಮಾಡಿದ ಕೂಡಲೇ ಆಹಾರ ಹೊಟ್ಟೆಗೆ ಹೋದ ಕೂಡಲೇ ಕಫ ಡಾಮಿನೆನ್ಸ್ ಆಗಿರುತ್ತೆ. ಸ್ವಲ್ಪ ಸಮಯ ನಂತರ ಜೀರ್ಣಕ್ರಿಯೆ ಪ್ರಾರಂಭವಾಗ್ತದೆ. ಎಲ್ಲ ಪ್ರಾರಂಭವಾಗಿ ಒಂದು ಎರಡು ಮೂರು ತಾಸು ಆದಮೇಲೆ ಪಿತ್ತ ಡಾಮಿನೆನ್ಸ್ ಆಗುವಂಥದ್ದು. ಅದರ ನಂತರ ಎಲ್ಲ ಪಚನ ಆಗಿ ಜೀರ್ಣ ಆದಮೇಲೆ ಅದು ಅಬ್ಸಾರ್ಬ್ ಆಗಿ ಇಡೀ ಬಾಡಿಗೆ ಸರ್ಕ್ಯುಲೇಟ್ ಆಗುವಂಥದ್ದು ವಾತದ ಕೆಲಸ. ಹೀಗೆ ಊಟ ಮಾಡಿದ ಕೂಡಲೇ, ಊಟದ ಮಧ್ಯಾವಸ್ಥೆಯಲ್ಲಿ ಹಾಗೂ ಜೀರ್ಣಕ್ರಿಯೆಯ ನಂತರ ಕಫ, ಪಿತ್ತ ಹಾಗೂ ವಾತ ಡಾಮಿನೆನ್ಸ್ ಇರುವಂಥದ್ದು. ಹೀಗೆ ಕಫ, ಪಿತ್ತ, ವಾತಗಳು ನಮಗೆ ಪ್ರಾರಂಭದಲ್ಲಿ, ಮಧ್ಯದಲ್ಲಿ ಹಾಗೂ ಕೊನೆಗೆ ನಮ್ಮ ಕೆಲಸಗಳಿಗೆ ಹಾಗೂ ನಮ್ಮ ದೇಹಕ್ಕೆ ಅನುಕೂಲವನ್ನು ಮಾಡಿಕೊಡುವಂಥದ್ದು. ಇಲ್ಲಿ ವಾತದ ಕೆಲಸ ತುಂಬ ಇಂಪಾರ್ಟೆಂಟು. ಯಾಕೆಂತಂದರೆ ಒಂದು ಸುಂದರವಾದ ಶ್ಲೋಕ ಹೇಳ್ತಾರೆ, ಅಲ್ಲಿ ವಾತ ಪಿತ್ತ ಕಫಗಳು ಹೇಗೆ ಕೆಲಸ ಮಾಡ್ತವೆ ಅಂತ ಅದ್ಭುತವಾಗಿ ಹೇಳಿದ್ದಾರೆ. ಪಿತ್ತ ಪಂಗುಹು ಕಫ ಪಂಗುಹು ಪಂಗವೋ ಮಲಧಾತವ ವಾಯುನ ಯತ್ರ ನಿಯಂತೆ ತತ್ರ ಗಚ್ಚಂತೆ ಮೇಘವತ ಅಂತ ಹೇಳ್ತಾರೆ. ಪಿತ್ತ ಹಾಗೂ ಕಫ ಪಂಗು ಅಂತ ಹೇಳ್ತಾರೆ. ಪಂಗು ಅಂದರೆ ಹ್ಯಾಂಡಿಕ್ಯಾಪ್ಡ್, ಸ್ವತಂತ್ರವಾದ ಯಾವುದೇ ಒಂದು ಮೂಮೆಂಟ್ ಇಲ್ಲದೆ ಇರುವಂಥದ್ದು. ಪಿತ್ತ ಪಂಗು, ಕಫ ಪಂಗು. ಪಂಗವೋ ಮಲಧಾತವ, ಎಲ್ಲ ಮಲಗಳು ತ್ರಿಮಲ ಅಂತ ಹೇಳ್ತಾರೆ. ಮೂತ್ರ, ಪುರುಷ ಹಾಗೂ ಸ್ವೇದ. ಪಂಗವೋ ಮಲಧಾತವ, ಧಾತುಗಳು ಸಪ್ತಧಾತು ಅಂತ ಹೇಳ್ತವೆ. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ. ಪಿತ್ತನೂ ಪಂಗು, ಕಫನೂ ಪಂಗು, ಹ್ಯಾಂಡಿಕ್ಯಾಪ್ ಆಗಿರುವಂಥದ್ದು, ಸ್ವತಂತ್ರವಾದ ಒಂದು ಮೂಮೆಂಟ್ ಇಲ್ಲದೆ ಇರುವಂಥದ್ದು. ಪಂಗವೋ ಮಲಧಾತವ, ಮಲಗಳು, ತ್ರಿಮಲಗಳು, ಸಪ್ತಧಾತುಗಳು ಇವೆಲ್ಲವೂ ಕೂಡ ಪಂಗು, ಹ್ಯಾಂಡಿಕ್ಯಾಪ್ಡ್. ವಾಯುನ ಯತ್ರ ನಿಯಂತೆ ತತ್ರ ಗಚ್ಚಂತಿ ಮೇಘವತ ಅಂತ ಹೇಳ್ತಾರೆ. ಹೇಗೆ ಗಾಳಿ ಮೋಡವನ್ನು ಯಾವ ಕಡೆ ತಕೊಂಡು ಹೋಗತ್ತೋ ಅದೇ ರೀತಿ ನಮ್ಮ ದೇಹದ ಒಳಗಡೆಗೂ ಕೂಡ ವಾತ ಹೇಳುವಂತಹದ್ದು ಯಾವ ಕಡೆ ತಕೊಂಡು ಹೋಗುತ್ತೋ ಅಲ್ಲಿ ಇವು ಮೂಮೆಂಟ್ ಆಗುತ್ತೆ. ಅದಕ್ಕಾಗಿ ವಾತ ಚಿಕಿತ್ಸೆ ಹೇಳುವಂಥದ್ದು ತುಂಬ ಇಂಪಾರ್ಟೆಂಟು. ವಾತವನ್ನು ಕಂಟ್ರೋಲ್ ಮಾಡ್ಕೊಳ್ಬೇಕು ಹೇಳೋದು ಕೂಡ ತುಂಬ ಇಂಪಾರ್ಟೆಂಟು. ಹೀಗೆ ವಾತಕ್ಕೆ ತುಂಬ ಮಹತ್ವವನ್ನು ಕೊಟ್ಟಿರುವಂಥದ್ದು. ವಾತ ಒಂದು ಸರಿ ಇದೆ ಹೇಳಾದರೆ ಉಳಿದಿದ್ದನ್ನು ಈಸಿಲಿ ಸರಿ ಮಾಡ್ಬೋದು. ಈಗ ನೋಡಿ, ನೀವು ರೂಮನ್ನು ಕ್ಲೀನ್ ಮಾಡಬೇಕು, ಗುಡಿಸಿ ಕ್ಲೀನ್ ಮಾಡಬೇಕು ಹೇಳಾದರೆ ನೀವು ಫ್ಯಾನನ್ನು ಆಫ್ ಮಾಡ್ಕೊಳ್ಬೇಕು. ಫ್ಯಾನ್ ಆನ್ ಇದೆ ಹೇಳಾದರೆ ನಾವು ಗುಡಿಸಿ ಕ್ಲೀನ್ ಮಾಡಿ ಕಸವನ್ನು ಒಂದು ಕಡೆ ತರಲಿಕ್ಕೆ ಸಾಧ್ಯ ಇಲ್ಲ. ಗಾಳಿ ಬೀಸ್ತಾ ಇದ್ದರೆ ನಾವೇನು ಮಾಡ್ತೇವೆ, ಫ್ಯಾನನ್ನು ಆಫ್ ಮಾಡ್ಕೊತೇವೆ. ಹಾಗೆ ನಮ್ಮ ದೇಹದಲ್ಲೂ ಕೂಡ ಆ ವಾತವನ್ನು ಕಂಟ್ರೋಲ್ ಮಾಡ್ಕೊಳ್ಳೋದು ತುಂಬ ಮುಖ್ಯ. ಈಗ ನಾವು ವಾತವನ್ನು ಕಂಟ್ರೋಲ್ ಮಾಡ್ಕೊಂಡಿದ್ದೆ ಹೋದಾದರೆ ನಮಗೆ ಇರುವಂಥ ಸಮಸ್ಯೆಗಳನ್ನು ಅತ್ಯಂತ ಸುಲಭವಾಗಿ ಪರಿಹಾರ ಮಾಡಲಿಕ್ಕೆ ಆಗ್ತದೆ. ಇವತ್ತು ನಾನು ನಿಮಗೆ ವಾತ ಪಿತ್ತ ಕಫ ಅಂತಂದರೆ ಏನು, ಅದರ ಮೂಲಭೂತ ಸಿದ್ಧಾಂತ ಏನು, ನಾವು ಹೇಗೆ ಅರ್ಥ ಮಾಡ್ಕೋಬೋದು ಅಂತ ನಿಮಗೆ ಹೇಳಿದ್ದೆ. ನಾನು ನಿಮಗೆ ಮುಂಬರುವ ವಿಡಿಯೋದಲ್ಲಿ ವಾತ ಪಿತ್ತ ಕಫ ಹೆಚ್ಚಿಗೆ ಆದರೆ ಏನಾಗುತ್ತೆ, ಕಡಿಮೆ ಆದರೆ ಏನಾಗುತ್ತೆ, ಸಮಸ್ಥಿತಿಯಲ್ಲಿ ಇದ್ದರೆ ಏನಾಗುತ್ತೆ, ವಾತ ಪ್ರಕೃತಿಯ ಪೇಷಂಟಿನ ಲಕ್ಷಣಗಳೇನು, ಪಿತ್ತ ಪ್ರಕೃತಿಯ ಲಕ್ಷಣಗಳೇನು, ಕಫ ಪ್ರಕೃತಿಯ ಲಕ್ಷಣಗಳೇನು, ಅದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತೇನೆ. ಹಾಗೂ ವಾತದಲ್ಲೇ ಕೂಡ ವೃದ್ಧಿಯಾದಾಗ, ಪಿತ್ತದಲ್ಲಿ ವೃದ್ಧಿಯಾದಾಗ, ಕಫದಲ್ಲಿ ವೃದ್ಧಿ ವೃದ್ಧಿ ಅಂದರೆ ಹೆಚ್ಚಿಗೆ ಆದಾಗ ಯಾವ ಲಕ್ಷಣಗಳಿರುತ್ತೆ, ನಾವು ಎಷ್ಟು ನಾವು ಅದರ ಬಗ್ಗೆ ತಿಳ್ಕೊಳ್ತಾ ಹೋಗ್ತೀವ ಅಷ್ಟು ಅದು ಡಿಟೇಲ್ ಆಗಿ ಎಕ್ಸ್ಪ್ರೆಷನ್ ಕೊಡ್ತಾ ಹೋಗಬೇಕಾಗತ್ತೆ. ಈಗ ವಾತ ವೃದ್ಧಿ ಆಗಿದೆ ಅಂತ ಹೇಳಬೇಕು ಹೇಳಾದರೆ ಅದು ದ್ರವ್ಯತೆ ಹೆಚ್ಚಿಗೆ ಆಗಿದೆಯಾ, ಗುಣತ ಹೆಚ್ಚಿಗೆ ಆಗಿದೆಯಾ ಹಾಗೂ ಕರ್ಮತ ಹೆಚ್ಚಿಗೆ ಆಗಿದೆಯಾ ಹೇಳೋದು ಕೂಡ ಮುಖ್ಯ. ಬರೀ ಹೆಚ್ಚಿಗೆ ಆಗಿದೆ ಹೇಳೋದಷ್ಟೇ ಮುಖ್ಯ ಅಲ್ಲ. ಈಗ ಪಿತ್ತದಲ್ಲಿ ಪಿತ್ತದ ಗುಣ ಹೆಚ್ಚಿಗೆ ಆಗಿದೆಯಾ, ಪಿತ್ತದ ದ್ರವ್ಯ ಹೆಚ್ಚಿಗೆ ಆಗಿದೆಯಾ ಅಥವಾ ಪಿತ್ತದ ಕರ್ಮ ಹೆಚ್ಚ ಹೆಚ್ಚಿಗೆ ಆಗಿದೆಯಾ, ಯಾವುದು ಹೆಚ್ಚಿಗೆ ಆಗಿದೆ ಹೇಳೋದು ಮುಖ್ಯ. ಎಕ್ಸಾಂಪಲ್, ಈಗ ಪಿತ್ತದಲ್ಲಿ ಪಿತ್ತದ ಗುಣಗಳಾದಂಥ ತೀಕ್ಷ್ಣ ಉಷ್ ಉಷ್ಣ ಗುಣಗಳು ಹೆಚ್ಚಿಗೆ ಆಗಿದೆಯಾ, ದ್ರವ್ಯ ಅದು ಕ್ವಾಂಟಿಟಿಯಲ್ಲಿ ಹೆಚ್ಚಿಗೆ ಆಗಿದೆಯಾ ಅಥವಾ ಕ್ವಾಲಿಟಿಯಲ್ಲಿ ಹೆಚ್ಚಿಗೆ ಆಗಿದೆಯಾ ಹೇಳೋದು ಮುಖ್ಯ. ಸೊ ಅದರ ಆ್ಯಕ್ಷನಲ್ಲಿ ಹೆಚ್ಚಿಗೆ ಆಗಿದೆಯಾ ಅಂತ. ಹೀಗೆ ನಾವು ಯಾವುದು ಹೆಚ್ಚಿಗೆ ಆಗಿದೆ ಅಂತ ತಿಳ್ಕೊಂಡಾಗ ನಾವು ಚಿಕಿತ್ಸೆಯನ್ನು ಪ್ಲ್ಯಾನ್ ಮಾಡಲಿಕ್ಕೆ ತುಂಬ ಈಸಿ ಆಗತ್ತೆ. ದ್ರವ್ಯತ, ಗುಣತ, ಕರ್ಮತ ವೃದ್ಧಿ, ಹಾಗೆ ಕ್ಷಯ ಕೂಡ.
ಇವುಗಳೆಲ್ಲದರ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಕೊಡ್ತೇನೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ಮುಂದೆ ಹಾಕ್ತಾ ಇರುವಂಥ ವೀಡಿಯೋಗಳು ನಿಮಗೆ ಬರ್ತಾ ಇರ್ತದೆ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಕೂಡ ಬರ್ತಾ ಇರ್ತದೆ. ಹೀಗೆ ನಾವು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ Panchakarma ಚಿಕಿತ್ಸೆಯನ್ನು ಕಳೆದ ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೇವೆ. ವಾತ ಪಿತ್ತ ಕಫಗಳನ್ನು ನಾಡಿ ಪರೀಕ್ಷೆಯ ಮೂಲಕ ನೋಡಿ, ಅದು ವಾತದಲ್ಲಿ ಯಾವ ವಾತ ಹೆಚ್ಚಿಗೆ ಆಗಿದೆ, ಪಿತ್ತಲ್ಲಿ ಯಾವ ಪಿತ್ತ ಹೆಚ್ಚಿಗೆ ಆಗಿದೆ, ಕಫದಲ್ಲಿ ಯಾವ ಕಫ ಹೆಚ್ಚಿಗೆ ಆಗಿದೆ ಅಂತ ನೋಡಿಕೊಂಡು ನಾವೇ ಚಿಕಿತ್ಸೆಯನ್ನು ಮಾಡುವಂಥದ್ದು. ವಾತಲ್ಲಿ ಮತ್ತು ಐದು ತರಹ ಬರುತ್ತೆ: ಪ್ರಾಣವಾತ, ಉದಾನವಾತ, ವ್ಯಾನವಾತ, ಸಮಾನವಾತ, ಅಪಾನವಾತ. ಹಾಗೆ ಪಿತ್ತಲ್ಲಿ ಐ ಟೈಪ್ ಬರುತ್ತೆ, ಪಾಚಕ, ರಂಜಕ, ಭ್ರಾಜಕ, ಸಾಧಕ, ಆಲೋಚಕ ಅಂತ. ಹೀಗೆ ಪ್ರತಿ ಒಂದರಲ್ಲೂ ಕೂಡ ಐದೈದು ಟೈಪ್ ಬರುವಂಥದ್ದು. ವಾತ ಎಲ್ಲ ಈ ಟೈಪ್ ಬರುತ್ತೆ, ಪಿತ್ತ ಎಲ್ಲ ಈ ಟೈಪ್ ಬರುತ್ತೆ, ಕಫದಲ್ಲೇ ಈ ಟೈಪ್ ಬರುತ್ತೆ. ತರ್ಪಕ ಕಫ, ಶ್ಲೇಷಕ ಕಫ, ಕ್ಲೇತಕ ಕಫ, ಅವಲಂಬಕ ಕಫ, ಬೋಧಕ ಕಫ, ಹೀಗೆ ಕಫದಲ್ಲಿ ಕೂಡ ಈ ಟೈಪ್ ಬರುವಂಥದ್ದು. ವಾತಪಿತ್ತ ಕಫಗಳಲ್ಲಿ ಯಾವುದು ಡಾಮಿನೆಂಟ್ ಆಗಿದೆ, ಯಾವುದಕ್ಕೆ ಚಿಕಿತ್ಸೆಯನ್ನು ಕೊಡಬೇಕು, ಹೀಗೆ ನಾವು ನಾಡಿ ಪರೀಕ್ಷೆಯನ್ನು ಮಾಡಿಕೊಂಡು ನಿಮ್ಮನ್ನು ಚೆಕ್ ಮಾಡಿಕೊಂಡು ನಾವಿಲ್ಲಿ ಚಿಕಿತ್ಸೆಯನ್ನು ಪ್ಲ್ಯಾನ್ ಮಾಡುವಂಥದ್ದು. ಇದು ನಮ್ಮ ಸಸ್ಯ ಸಂಜೀವಿನಿಯ ವೈಶಿಷ್ಟ್ಯಗಳಲ್ಲಿ ಒಂದು. ನಮ್ಮಲ್ಲಿ ಹದಿನೈದು ಎಕರೆ ಹರ್ಬಲ್ ಗಾರ್ಡನ್ ಇದೆ. ನಾವೇ ಸ್ವತಃ ಔಷಧಿ ತಯಾರು ಮಾಡಿ ನಿಮಗೆ ಚಿಕಿತ್ಸೆಯನ್ನು ಮಾಡುವಂಥದ್ದು. ನಮ್ಮದೇ ಗೋಶಾಲೆ ಇದೆ. ಸುಮಾರು ಎಂಬತ್ತರಿಂದ ತೊಂಬತ್ತರಷ್ಟು ದೇಸಿ ಹಸುಗಳಿವೆ. ಜೇನು ಸಾಕಾಣಿಕೆಯನ್ನು ಮಾಡ್ತೇವೆ. ನಾವೇ ಇಲ್ಲಿ ತರಕಾರಿಯನ್ನು ಬೆಳ್ಕೊಂಡು ಅಡುಗೆಯನ್ನು ಮಾಡುವಂಥದ್ದು. ನಮಗೆ ಏನೇನು ಬೇಕಾಗಿದೆ ಇಲ್ಲಿ ಪ್ರತಿಯೊಂದನ್ನು ನಾವಿಲ್ಲಿ ಬೆಳ್ಕೊಂಡು ಮಾಡ್ತಾ ಇರುವಂಥದ್ದು. ಹೀಗೆ ನಾವು ನಾಡಿ ಪರೀಕ್ಷೆಯಿಂದ ಹಿಡಿದು ಔಷಧ ತಯಾರಿಕೆ ಹಾಗೂ ಚಿಕಿತ್ಸೆ ಪ್ರತಿಯೊಂದನ್ನು ಕೂಡ ನಾವಿಲ್ಲಿ ನಮ್ಮ ಹತ್ರ ಏನು ಬೆಸ್ಟ್ ಮಾಡಲಿಕ್ಕಾಗತ್ತೋ ಆ ರೀತಿ ಮಾಡ್ತಾ ಇರೋದ್ರಿಂದ ರೋಗಿಗಳಿಗೆ ಸಂಪೂರ್ಣವಾದಂಥ ಒಂದು ಚಿಕಿತ್ಸೆಯನ್ನು ಕೊಟ್ಟು ರೀತಿ ಅದ್ಭುತವಾದಂಥ ರೀತಿಯಲ್ಲಿ ರೋಗಗಳನ್ನು ವಾಸಿ ಮಾಡಲಿಕ್ಕೆ ಅನುಕೂಲ ಆಗ್ತಾ ಇದೆ. ಯಾರ್ಯಾರು ಆರೋಗ್ಯ ಸಂಬಂಧಿ ಸಮಸ್ಯೆಯಿಂದ ಬಳಲ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಇಲ್ಲಿ ಬಂದು ಚಿಕಿತ್ಸೆಯನ್ನು ಪಡ್ಕೊಳ್ಬೋದು. ಆನ್ಲೈನ್ ಕನ್ಸಲ್ಟೇಷನ್ನ ತೊಗೋಬೋದು, ಆಫ್ಲೈನ್ ಕನ್ಸಲ್ಟೇಷನ್ ತೊಗೋಬೋದು, ಒ ಪಿ ಡಿಗೆ ಬಂದು ಚೆಕ್ ಮಾಡ್ಕೊಂಡು ಮೆಡಿಸಿನ್ ತೊಗೊಂಡು ಹೋಗ್ಬೋದು ಹಾಗೂ ದೈವ ವ್ಯಪಾಶ್ರಯ ಚಿಕಿತ್ಸೆಯಲ್ಲೂ ಕೂಡ ಪಾಲ್ಗೊಳ್ಬೋದು. ನಾವಿಲ್ಲಿ ರೆಗ್ಯುಲರ್ ಆಗಿ ಹೋಮ ಹವನಗಳನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಕೂಡ ತಾವು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಪಾಲ್ಗೊಳ್ಬೋದು ಹಾಗೂ ನಮ್ಮ ನಿತ್ಯ ಗೋಗ್ರಾಸ ಸೇವೆಯಲ್ಲಿ ಕೂಡ ಪಾಲ್ಗೊಳ್ಬೋದು. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ದಯವಿಟ್ಟು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ನಿಮ್ಮ ಮುಂದೆ ಹೊಸ ವಿಡಿಯೋ ಮುಂದೆ ಮತ್ತು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.